ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಜೀವನದ ಭರವಸೆಯಾಗಿ ನಾನಿದ್ದೇನೆ. ನಿನ್ನ ಸಮಸ್ಯೆಗಳ ಪರಿಹಾರವಾಗಿ ನಾನಿದ್ದೇನೆ. ನಿನ್ನ ಅದೃಷ್ಟವಾಗಿ ನಾನಿದ್ದೇನೆ. ನಿನ್ನ ಸಂತೋಷವಾಗಿ ನಾನಿದ್ದೇನೆ. ನಿನ್ನ ಪರಿಶ್ರಮ ನಿನ್ನ ಅಭಿವೃದ್ಧಿಗೆ ಕಾರಣವಾಗುತ್ತದೆ. ನಿನ್ನ ಕೆಲಸವನ್ನು ನೀನು ಮಾಡು, ನನ್ನ ಕೆಲಸವನ್ನು ನಾನು ಮಾಡುತ್ತೇನೆ. ಇಂದೇ ನಿನ್ನ ಪ್ರಯತ್ನಗಳಿಗೆ ಫಲ ಸಿಗುತ್ತದೆ. ನಿನ್ನ ಜೊತೆ ನಾನಿದ್ದೇನೆ ಎಂಬುದು ನಿನಗೆ ಅರ್ಥವಾಗುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.